ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಮುಧೋಳ ಮಾರ್ಕೆಟ್ಗೆ. ದೋಸ್ತರು ನೋಡ್ತಿರೋದು ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡೋದ್ರ. ಮಾರ್ಕೆಟ್ ಎಲ್ಲ ಫುಲ್ ರಶ್ ಇದೆ ದೋಸ್ತ್ರ. ಶ್ರಾವಣ ಮಾಸ ಬರೋ ಟೈಮ್ ಏನು ಮರಿಗಳು ಕಮ್ಮಿ ಬರ್ತಾವ, ಅದು ಇದು ಏನಿಲ್ಲ ದೋಸ್ತ್ರ. ಬ್ಯಾಕ್ ವಿಡಿಯೋ ಅಂದ್ರೆ ಹಿಂದಿನ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಕೆರೂರು ಮಾರ್ಕೆಟಲ್ಲಿ ಸ್ವಲ್ಪ ಮರಿಗಳು ಕಮ್ಮಿ ಬಂದಿತ್ತು, ಸ್ವಲ್ಪ ರೇಟ್ ಕಮ್ಮಿ ನಡೆಯುತ್ತೆ ನಾನು ನೋಡಿರೋ ಪ್ರಕಾರ. ದೋಸ್ತ್ರ ಇವತ್ತು ಈ ಮುಧೋಳ ಮಾರ್ಕೆಟ್ ಒಳಗೆ ನೋಡೋಣಂತ ಯಾವ ಥರ ಮರಿ ಬಂದು ಯಾವ ಥರ ರೇಟ್ ನಡೆದಿ ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋದ ತಿಳಿಸ್ಕೊಡ್ತೀನಿ ದೋಸ್ತ್ರ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಕ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ ನೆಕ್ಸ್ಟ್ಕು ಮರಿ ವಿಡಿಯೋ ನಿಮ್ಗೆ ಡೈರೆಕ್ಟ್ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ. ಬಾರ ದೋಸ್ತರ ವಿಡಿಯೋ ಶುರು ಮಾಡೋಣ ಅಂತ.
ಎಲ್ಲ ವೈರಿ ಅಂತ ಹೇಳ್ತೇನೆ. ವೈರಿ ವಯಸ್ಸು ಮರಿ ವಯಸ್ಸು
ಬರ್ರಿ ದೋಸ್ತರ, ಈ ಕಡೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಿರ್ಬೋದು ಇಲ್ಲೆಲ್ಲ ಎಳಗಮರಿ ಇದೆ ನೋಡ್ರಿ, ಒಂದು ಕೆಂಗೂರ್ ಇದಾವ. ಮಾಲಕ್ರಿ ನಿಮ್ಮ ಅನ್ರಿ ನಿಮ್ಮ ಕೆಂಗೂರು. ಇವು ಎಳಗಮರಿ ಹೆಂಗ ಹೇಳ್ತೀರಿ?
ಯಾವಾಗ ಮರಿ 12.5
12.5 ಹೆಂಗ? ಅವು ಎಷ್ಟದ ಎಳಗಷ್ಟ? ಎಳಗಷ್ಟ ಎಷ್ಟದಾವು?
ಅವು 15 ಮರಿ ಅದಾವ್ರಿ.
ಟೋಟಲ್ 15 ಎಳಗಮರಿ ಇದಾವ ಅಂತ ನೋಡೋದ್ರ. 12.5 ಹೆಂಗ ಹೇಳ್ತೀರಿ ವ್ಯಾಪಾರ? ವ್ಯಾಪಾರ ನಡತನ್ರಿ? ನಡತೈತಿ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
9.5 ಕೇಳದಾರ.
9.5 ಹೆಂಗ್ ಕೇಳಾಕತ್ತಾರ. ಮತ್ ಫೈನಲ್ ನೀವೇನ್ ಬಂದ್ರೆ ಕೊಡ್ತೀರಿ? ನಾ
10ರ ಬಂದು ಕೊಡ್ಬೇಕು ನಾವು.
10,000 ನೋಡೋದ್ರ ಫೈನಲ್ 10,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಎಲ್ಲ ಮರಿಗಳು ಚೆನ್ನಾಗಿದೆ ನೋಡ್ರಿ, ಹೈಟ್ ಲೆಂತ್ ಆಲ್ಮೋಸ್ಟ್ ಫ್ಯೂಚರ್ ಇರುವಂತ ಮರಿ. ಮಾಲಕ್ರಿ ಯಾವ್ರ? ಉಮ್ರಟ್ಟಿ, ಉಮ್ರಟ್ಟರ್ ಅಂತ ನೋಡ್ರಿ. 10,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ, ಒಂದೊಳ್ಳೆ ಮಾಗನಿ ತಗೊಳಕ್ ಅಡ್ಡಿ ಇಲ್ಲ. ಇಲ್ಲೊಂದ್ ಐತಿ ಬರ್ರಿ, ಇದು ಬೋಳ್ ನೋಡ್ರಿ, ಮೌಳಿ ಕ್ರಾಸ್. ಮಾಲಕ್ರ ಎಷ್ಟಲ್ಲ ಐತಿ?
ನಾಲ್ಕಲ್ರಿ.
ನಾಲ್ಕಲ್ಲ ಏನ್ರಿ? ಲೈವ್ ವೇಟ್ ಎಷ್ಟು ಬರ್ಬೋದ್ರಿ ಇದು ವೇಟ್?
ಒಂದು 40-50 ಕಿಲೋ ರೀ.
ಒಟ್ಟ 40ರಿಂದ 50 ತನ ಬರ್ಬೋದು ನೋಡ ಸರ್. 40ರಿಂದ 50 ಕೆಜಿ ಬರ್ಬೋದಂತಾರ. ಏನ್ ಹೇಳ್ತೀರಿ ವ್ಯಾಪಾರ? ಏನ್ ಹೇಳ್ತೀರಿ?
ವ್ಯಾಪಾರ 45.
45. ನಡತೇನ್ರಿ ವ್ಯಾಪಾರ?
30, 32 ಕೇಳ್ತಾರ.
30, 32. ಮತ್ತೆ ಫೈನಲ್ ಏನ್ ಬಂದ್ರೆ ಕೊಡ್ತೀರಿ ಮರಿ?
35.
35 ನೋಡ ಸರ್, ಈ ಮರಿ 35,000 ಬಂದ್ರೆ ಕೊಡ್ತೀನಿ. ಮಾಲಕ್ರಿ ಇದು ಇದನ್ನ ಹೆಂಗ ಹೇಳ್ತೀರಿ?
ಇದನ್ನ 55.
55. ನಡತ್ತೀನಿ ವ್ಯಾಪಾರ ಇದು? ಎಷ್ಟು ತನಕ ಕೇಳತ್ತಾರ?
45 ಅದಕ್ಕೆ.
45 ಮಟ್ಟ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ 42, 43.
ಅಲ್ಲ, ಈಗ ಕೇಳಾಯ್ತದೆ ಎಷ್ಟು?
45.
45 ತನಕ ಕೇಳತ್ತಾರ. ಮತ್ ನೀವು ಫೈನಲ್ ಎಷ್ಟಾದ್ರೂ ಕೊಡ್ರಿ?
42.
42
2.
ನೋಡಸ್ರ. ಮಾಲಕರು ಸ್ವಲ್ಪ ಕಂಫ್ಯೂಸ್ ಆಗ್ಯಾರ. ನಡೆದಿದ್ದು 45 ಅಂತೀರಿ, ಕೊಡದು 42 ಅಂತೀರಿ.
ಹಾಂ,
ಕರೆಕ್ಟ್ ಆಗಿ ಹೇಳ್ರಿ ಅಂದೆ ಅದಕ್ಕೆ.
ಏನ್ರಿ?
ಈಗ ಕೇಳಾಕತ್ತಿದ್ದೆ ಎಷ್ಟು ರೇಟ್?
ಅವ್ರು ಕೇಳತ್ತಿದ್ರ.
ಹಾ,
ಅವ್ರು 45 ಅದಕ್ಕೆ ಕೇಳತ್ತಾರ.
45.
ಹಾಂ, ನಾವು ಕುಡ್ದ 45, ಅವ್ರು ಕೇಳೋದು 43, 40.
ನೀವು ಎಷ್ಟು ಬಂದ್ರಿ? ಹಾ, ಅದನ್ನ ಹೇಳ ಹಾಕಿದ್ ನಾನು ನೋಡ್ರಿ, ಕನ್ಫ್ಯೂಸ್ ಆಗ ನನ್ನ 42, 43 ಕೇಳಾಕತ್ತಾರಂತ 45 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮರಿ.
ಇಲ್ಲೊಂದ್ ಐತಿ ಬರ್ರಿ, ಸ್ವಲ್ಪ ಕರಿಗಣ್ಣ ಐತಿ ನೋಡ್ರಿ, ಕೊಮ್ಮನೆ ಚಲೋ ಐತಿ ನೋಡ್ರಿ. ಮಲಕ್ರಿ ಇದೆಷ್ಟಲ್ಲ?
ಅಲ್ಲಲ್ಲಿ.
ಅಲ್ಲ ಅಲ್ಲಿ ಏನ್ ಹೇಳ್ತೀರ ಅಪ್ಪರ?
55.
55. ಹಾ, ನಡತೀನಿ ಅಪ್ಪರ. ಎಷ್ಟು ತನಕ ಕೇಳತ್ತೀರಿ?
32.
32ರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ರೀ 240 ಆದ್ರೆ.
2 ಕಮ್ 40,000 ಅಂದ್ರೆ 38,000 ನೋಡೋ ಸರ್. ಈ ಮರಿ 38,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಅಂದ್ರೆ ಜೀರೋ ಟೀತ್ ಐತಂತ, ಸ್ವಲ್ಪ ಬಿಗ್ ಸೈಜ್ ಇದ್ರೆ ಹಂಗಾರೆ ರೇಟ್ ದುಬಾರಿ ಆಗುತ್ತೆ ನೋಡ್ರಿ ದೋಸ್ತರು. ನೋಡ್ರಿ, ಎಲ್ಲ ಅದ ನೋಡೋಸ್ತ್ರಾಗ. ಇದು ಜವಾರಿ ಕ್ರಾಸಿಂಗ್ ಐತಿ. ವಾಪಸ್ ಎಳಗ ಗಿಳಗ ಇಲ್ಲದ ನೋಡೋಸ್ತ್ರ ಅಂಡ. ಇವು ತಗೊಂಡ್ರ ಕೊಡುವ ಕೇಳಂಬರ್ರಿ ದೋಸ್ತರ. ಅಗ್ಗಪಗ್ಗ ಕಟ್ರ ಏನ ತಗೊಂಡ್ರನ?
11,000 ಬೇರೆ ಬಿಡು.
ಎಷ್ಟದ ಮರಿಗಳು? 3 7 ಮರಿನಾ? ಹೆಂಗದ ನೀವು ವ್ಯಾಪಾರ ಅಣ್ಣ? ರೇಟ್ ಎಷ್ಟದ ನೀವು ಮರಿ ರೇಟ್ ಎಷ್ಟದ?
ಇವ 10 ಆಗ್ಯಾವ್ರಿ.
10.5.
ಹಾ.
7ಕ್ಕೆ 7 ಮರಿ ನೋಡು, 7ಕ್ಕೆ 7 ಮರಿ 10,500 ರೂಪಾಯಿದಂಗೆ ತೊಂದ್ರಂತ.
ಹಾ.
ಅಣ್ಣ, ನಿಮ್ಮೂರು?
ಕಾಕ ನೋಡಿ.
ಕಂಕನವಾಡಿ. ಎಲ್ಲ ಮೇಸ್ಗಲಿಕ್ಕಣ್ಣ?
ಹಾ.
ಎಲ್ಲ ಮೇಸ್ಗಲಿಕ್ಕೆ.
ಹಾ, ಮೆಸ.
ಅವ್ರೇನ್ ಹೇಳ್ತೀರಿ ವ್ಯಾಪಾರ ನಿಮ್ಗ?
ಅವ್ರ 15,000 ಹೇರು, ಬರ್ಬರ್ ಬರ್ಬರ್ ಕೇಳಿ.
ಹಾ.
10:30ಗೆ ಒಂದು.
ಹೌದಣ್ಣ, ಒಂದು ಕರೆಕ್ಟ್ ಮಾಗಣಿ ಏನ್ 10.5 ಮಾಗಣಿ ಅದ ಮರಿ.
ಹಾ, ಅದಾವ.
15,000 ಹೇಳಿದ್ರಲ್ಲ?
ಹಾ.
ನೋಡೋದ್ರ 15,000 ಹೇಳಿದ್ರಂತ ಅಣ್ಣವ್ರು 10.5 ಮಾಡಿ ತಗೊಂಡ್ರ ನೋಡ್ರಿ. ಒಂದ್ ಒಳ್ಳೆ ಮಾಗಣಿ ನೋಡ್ರಿ ದೋಸ್ತರು.
ಹಾ, ನಿಜ ಕುದುರೆ ಬಸ್ ಅದ.
ನೋಡ್ರಿ, ಇಲ್ಲಿ ಅದ ನೋಡೋಸ್ತ್ರ, ನೋಡ್ತಿರ್ಬೋದು ನೀವು. ಎಲ್ಲ ಐಟಲ್ ಅಂತಿರುವಂತ ಮರಿ ನೋಡೋಸ್ತ್ರ ಎಳಗದ. ಮಲಕ್ರ, ಏನ್ ಹೇಳ್ತೀರಿ ವ್ಯಾಪಾರ ಇವಕ್ಕ?
14 ರೀ.
14.5. ಎಷ್ಟದವ್ರಿ ಮರಿ? ಎಂಟು ಮರಿ ಅದ ನೋಡಿದ್ರ 14.5 ಹೇಳತ್ತಾರ. ನಡತೀನಿ ವ್ಯಾಪಾರ ಮಲಕ್ರ? ಎಷ್ಟು ತನಕ ಕೇಳತ್ತಾರ? 11,000 ಹಂಗ ನೋಡೋಸ್ತ್ರ. ಒಂದೊಂದ್ ಮರಿ 11,000 ಹಂಗ ವ್ಯಾಪಾರ ನಡೆದ ಅಂತ ನೋಡ್ರಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
12.
12, 12.5 ನೋಡೋ ಸರ್. 12, 12,500 ಆದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಮರಿ ಚೆನ್ನಾದ ನೋಡ ಸರ್, ತೊಳಕ್ ಕಡ್ಡಿಲ್ಲ. ಕೊಟ್ರಿ ಏನ ಮಲಕ್ರಿ ಇವ ಇಷ್ಟ? ಅವು ನಿಮ್ಮ ಅನ್ರಿ ಅವು ಲಾಟ. ಅವ್ರು ಲಾಟ ಅವ್ರು ಅಂತ ನೋಡ್ರಿ ಮಲಕ್. ಅವ್ನ ಹೆಂಗ್ ಹೇಳ್ತೀರಿ ವ್ಯಾಪಾರ?
10 ರೀ.
10.5 ಲಾಟಕ್ ಲಾಟ ನೋಡ ಸರ್. ಲಾಟಕ್ ಲಾಟ 10.5 ಹೇಳತ್ತಾರ್ರಿ ಮಾಲಕ್. ನೋಡ್ತಿರ ಮಾಲಕ್, ಹೆಂಗೈತ್ರಿ ಇವತ್ತಿನ ವ್ಯಾಪಾರ?
ವ್ಯಾಪಾರ ಬಿರ್ಸೈತಿ.
ವ್ಯಾಪಾರ ಬಿರ್ಸೈತಿ. ಮತ್ ಮರಿಗಳೆಲ್ಲ ಉಳ್ಕೊಂಡವು ಡಲ್ ಐತಿ ಅನ್ಸುತ್ತಲ್ಲ?
ತಗೊಳಕ ಬಿರ್ಸೈತಿ, ಕೊಡಕ ಬಿರ್ಸಿಲ್ಲ.
ಹೌದೇನ್ರಿ? ನೋಡು ಸರ್, ತಗೊಳಕ ಬಿರ್ಸೈತಿ ಅಂತ, ಕೊಡಾಕ ಡಲ್ ಐತಿ ಅಂತಾರ ನೋಡ್ರಿ ಮಾಲಕ್ರ. ಅವು ಲಾಟಕ್ ಲಾಟ 10.5 ಆದ್ರ ಕೊಡ್ತೀನಿ ಅಂದ್ರ ನೋಡ್ರಿ. ತೊಗೊಳಕ್ ಅಡ್ಡಿ ಇಲ್ಲ, ಮರಿ ಚೆನ್ನಾಗದ ಎಲ್ಲ. ವಾಪಸ್ ಇಲ್ಲೆಲ್ಲ ಅದ ನೋಡಸ್ತ್ರ, ನೋಡ್ತಿರ್ಬೋದು ಎಲ್ಲ ಮರಿಗಳು. ಇಲ್ಲಿ ಅದ ಬರ್ರಿ ದೋಸ್ತ. ಇವು ಒಂದ್ 5ರಿಂದ 6 ತಿಂಗಳ ಮರಿ ಇರ್ಬೋದು ದೋಸ್ತ ನಂಗ ಅನ್ಸಿ ಮಟ್ಟಾಗ. ಮಲಕ್ರ, ಹೆಂಗ್ ಹೇಳತ್ತೀರಿ ವ್ಯಾಪಾರ? ಹೆಂಗ್ ಹೇಳತ್ತೀರಿ?
15.5.
15.5. ಒಂದ್ 5ರಿಂದ 6 ತಿಂಗಳ ಮರಿ ಅದಾನೆ ನೋಡ ಸರ್. 5ರಿಂದ 6 ತಿಂಗಳ ಮರಿ ಅಂತಾರ. 15.5 ನಡೆದ ಅನ್ರಿ ವ್ಯಾಪಾರ?
ನಡ್ದಾವ್ರಿ.
ಎಷ್ಟು ತನಕ ಕೇಳತ್ತಾರ?
ಹೇಳ್ತಾರ 12.5, 13, 200 ಕಡಿಮೆ 13.
ನೋಡೋ ಸರ್, 12,800 ಹಿಂಗ್ ನಡ್ದಾವ ಅಂತಾರ ನೋಡ್ರಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ 14,000 ಆರು ಕೊಡ್ತೀವಿ.
14,000 ನೋಡು ಸರ್, ಫೈನಲ್ 14,000 ಬಂದ್ರೆ ಕೊಡ್ತೀವಿ ಅಂದ್ರೆ ನೋಡ್ರಿ. ಮರಿ ನೋಡ್ತೀವಿ, ಮರಿಗಳೆಲ್ಲ ಬಿಗ್ ಸೈಜ್. ವಾಪಸ್ ವಯಸ್ಸಿನಾಗ ಒಂದ್ ಐದಾರು ತಿಂಗಳು ಮರಿಗಳು ನೋಡು ಸರ್. ದೋಸ್ತರು ನೋಡ್ರಿ, ನೀವೇನ್ ನೋಡತ್ತೀರಿ ನೋಡಸ್ತ್ರ, ಮೂರು ಎಳಗ ಮರಿ ನೋಡ್ತಿರೋದು. ಹೈಟ್ ಲೆಂತ್ ಚೆನ್ನಾಗಿದೆ ದೋಸ್ತ್ರ. ಇದೊಂದು ಜವಾರಿ ಕ್ರಾಸಿಂಗ್ ಐತಿ ಎಳಗದಾಗ. ಇವೆರಡು ಪ್ಯೂರ್ ಎಳಗ ನೋಡೋಸ್ತ್ರ, ಪ್ಯೂರ್ ಎಳಗ. ಇವನ್ನ ಮೊಹಮ್ಮದ್ ಅಂತ ಒಬ್ರು ಯೂಟ್ಯೂಬರ್ಸೇ ನಮ್ಗೆ ತುಂಬಾ ದಿನದ ಪರಿಚಯ ಇದ್ರು. ಒಂದ್ ಮೂರ್ ಮರಿ ಕಳ್ಸ ಅಂತ ಹೇಳಿದ್ರೆ ಹಂಗಾಗಿ ಕಳಿಸ್ಕೊಡತ್ತೀನಿ ನೋಡಸ್ತ್ರ. ಮರಿಗಳು ನೋಡಸ್ತ್ರ ಯಾವ ತರದ ಹೈಟ್ ಲೆಂತ್ ಚೆನ್ನಾಗಿದೆ ದೋಸ್ತ್ರ. ಹಂಗಾಗಿ ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡು ಕಳಿಸ್ಕೊಡತ್ತೀನಿ ನೋಡಸ್ತ್ರ. ಮರಿಗಳು ನೋಡಸ್ತ್ರ ಯಾವ ತರದ ದೋಸ್ತರು ನೋಡ್ರಿ. ಇಲ್ಲಿ ಒಂದ್ ಮರಿ ವ್ಯಾಪಾರ ನಡತ್ ನೋಡಸ್ತ್ರ. ಇಲ್ಲಿ ನೋಡ್ತಿರೋದು ಎಳಗ ಮರಿ ಇದೆ. ಮಾಲಕ್ರ ನಿಮ್ದನ್ರಿ ವ್ಯಾಪಾರ? ಕೇಳಿದ್ರ ಎಷ್ಟು ಕೇಳಿದ್ರಿ?
40.
40ಕ್ಕ ನೋಡು ಸರ್, 40,000 ತನ ವ್ಯಾಪಾರ ನಡೆದೆ ಅಂತ ನೋಡಿ. ಮತ್ ಫೈನಲ್ ನೀವೇನ್ ಹೇಳಿದ್ರಿ
45 ಆದ್ರೂ ಕೊಡು.
ಅಣ್ಣ?
45.
45 ನೀವ್ ಹೇಳಿದ್ರನ ನೋಡು ಸರ್, 45,000 ಹೇಳಿದ್ರಿ ಅಂತ ನೋಡ್ರಿ ಮಾಲಕರು. ಎಷ್ಟಲ್ಲ?
ಆರಲ್ಲ.
ಆರಲ್ ಮರಿ ನೋಡ್ದ ಸರ್, ಬಿಗ್ ಸೈಜ್ ಐತಿ. ಇಲ್ಲೇ ಮಾಲಕ್ ಕೇಳಿದ್ರು, ವ್ಯಾಪಾರ ಸೆಟ್ ಆಗದೆ ಇದ್ರೆ ಕ್ಯಾನ್ಸಲ್ ಆಯ್ತು ನೋಡ್ರಿ. ಇಲ್ಲೊಂದ್ ಐತಿ ಬರ್ರಿ ಅಣ್ಣ. ಎಷ್ಟಲ್ಲಿ ಇದ?
ಇದು ಓಪನ್ ಎಂಟಲ್ಲ.
ಓಪನ್ ಏನ? ಏನ್ ಹೇಳತ್ರಿ ವ್ಯಾಪಾರ?
52 ಹೇಳಿ.
52 ನಡತ್ತೇನೆ ವ್ಯಾಪಾರ.
ಎಡ್ದತ್ತು.
ಎಷ್ಟು ತನಕ ಕೇಳತ್ತ?
38 ಕೇಳ್ತಾರೆ.
38ಕ್ಕ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
40 ಬಂದು.
40,000 ಬಂದ್ರೆ ಕೊಡ್ತಾರಂತ ನೋಡಸ್ತ್ರಿ ಮರಿ. ಎರಡು ನಿಮ್ಮ ಅಣ್ಣ? ಎರಡು ಒಬ್ಬರು ಅಂತ ನೋಡ್ರಿ ಮರಿ. ಅಮ್ಮಿಂಗ್ ಆಡ್ತಲ್ಲ ಸೂಳಿಬಾಯಿ, ಸೂಳಿಬಾಯಿ ನೋಡ್ರಿ ಅಣ್ಣ.
ಸುಳಿ ಬಾಯಿ.
ನಿಮ್ಮ ಹೆಸರನ್ನ?
ಲಕ್ಷ್ಮಣ್.
ಲಕ್ಷ್ಮಣ್. ಲಕ್ಷ್ಮಣ್ ಅನ್ನ ನೋಡಿ ಸೂಳಿಬಾಯಿ. ಯಾರ ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಿಗ್ ಸೈಜ್ ಮರಿಗಳು ನೋಡ್ರಿ ಎಳಗದಾಗ ದೋಸ್ತ. ನೋಡ್ರಿ, ಇಲ್ಲೊಂದ್ ಐತಿ ನೋಡೋಸ್ತ, ನೋಡ್ತಿರ್ಬೋದು ನೀವು. ಅಣ್ಣ ಎಷ್ಟಲ್ಲ?
ಅಲ್ಲ.
ಅಲ್ಲಲ್ಲಿ ಅಲ್ಲಲ್ಲಿ ಅಂದ್ರೆ ಎಷ್ಟು ತಿಂಗಳು ಇರ್ಬೋದು ಮರಿ?
ಇದು 6 ತಿಂಗಳದೈತಿ.
ಆರ ಇಲ್ಲ ಜಾಸ್ತಿ ಐತಿ, 8ರಿಂದ 10 ತಿಂಗಳ ಮರಿ ಅಲ್ರಿ ಮಾಲಕ್ರ? ಎಷ್ಟು ತಿಂಗಳ ಐತಿ? 8 ತಿಂಗಳಂತ್ರ ಐತಾ?
ತಿಂಗಳದೈತಿ.
ಹಾ, 8 ತಿಂಗಳದ್ ಮರಿ ನೋಡೋದ್ರ. ಯಾವ್ದೇನ?
ಹೋಲಿಗೆರೆ.
ಊಲ್ಗೆರೆ, ಊಲ್ಗೆರೆ ಅಂತ ನೋಡ್ರಿ. ಕಣದ ಮರಿ ಏನ?
ಹಾ, ಕನ್ನಡ.
ಕಣಗಿನಾಗ್ಯಾನ?
ಎರಡು ಕಣ್ಣಾಗ.
ಎರಡ್ ಕಣ ನೋಡೋಸ್ರಿ. ಎರಡ್ ಕಣ ಆಗ್ಯಾವ ಅಣ್ಣ? ಎರಡ್ ಕಣ ಆಗ್ಯಾವ? ಯಾವ ತಿಂಗಳ ಮರ್ಯಾಗ?
ತಿಂಗಳ ಮರ.
ತಿಂಗಳ ಮರ್ಯಾಗ ಎರಡ್ ಕಣ ಅಂತ ನೋಡ್ರಿ ಮಾಲಕರು. ಏನ್ ಹೇಳ್ತೀರಿ ವ್ಯಾಪಾರ ಇದು?
40,000.
40,000 ನೋಡೋಸ್ರಿ, 40,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ವಿಡಿಯೋ ಪಡೆ ಅದಾವಣ್ಣ?
ವಿಡಿಯೋ ಅದಾವ.
ವಿಡಿಯೋ ಅದಾವ, ವಿಡಿಯೋ ಅದಾವ ಅಂತಾರ ನೋಡ್ರಿ. ನಿಮ್ ನಂಬರ್ ಹೇಳಿನ.
9900610677.
9900610677. ನೋಡ್ರಿ, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫೈನಲ್ ಏನಾದ್ರು ಕೊಡ್ತೀರಿ ನಾ? ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಒಂದು 35, 33.
30ರ ಮ್ಯಾಗ ಬಂದ್ರೆ ಕೊಡ್ತೀರಿ ನೋಡ್ರಿ. 30ರ ಮ್ಯಾಗ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇಲ್ಲಿ ಕೇಳತ್ತಾರ. ಇಲ್ಲೊಂದ್ ಐತಿ ನೋಡ್ರಿ. ಅದ ಎಷ್ಟ್ ತಿಂಗಳ ಐತಿ ಮರಿ?
ಇದ್ರಿ ಒಂದು 7-8 ತಿಂಗಳು ಮರಿ.
ಹಾ, 7-8 ತಿಂಗಳದ. ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 25 ರೀ.
25. ನಡತ್ತೇನೆ ವ್ಯಾಪಾರ? ಎಷ್ಟು ತನ ನಡತ್ತೆ?
23 ತನಕ.
23,000 ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? ಫೈನಲ್ ನಿಮ್ ರೇಟ್?
25 ಅದು ಆರು ಕೊಡ್ಬೇಕು.
25,000 ನೋಡ ಸರ್, 25,000 ಅದ್ರ ಕೊಡ್ತಾರ ಅಂತಾರ ನೋಡ್ರಿ. ಮರಿ ಕಡ್ಲ್ ಮರಿ ನೋಡ್ತಿರೋದು, ಬಿಳಿ ಕಾಲ ಐತಿ ನೋಡ ಸರ್. ಇಲ್ಲೊಂದ್ ಐತಿ ನೋಡ ಮಾಲಕ್ರ. ಇದೆಷ್ಟಲ್ಲ?
ಇದು ನಾಲ್ಕಲ್ಲ.
ನಾಲ್ಕಲ್ ಕುರಿಯನ್ರಿ? ಹಾ, ಕೊರಿಯನ್ ಮರಿ ನೋಡ್ರಿ, ನೋಡ್ರಿ ಗೊತ್ತಾಗತ್ತಾ. ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕೆ? 26 ನಡೆದತ್ತೇನೆ ವ್ಯಾಪಾರ? ಎಷ್ಟು ತನಕ ಕೇಳತ್ತೆ?
22 ಮಟಕ್ಕೆ.
22 ಮಟ್ಟ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀನಿ?
25.
25 ನೋಡ ಸರ್, ಫೈನಲ್ 25,000 ಹೇಳ್ತಾರೆ ನೋಡ್ರಿ ಇದು ಕುರಿ ಅಂತ. ದೋಸ್ತರು ನೋಡ್ರಿ, ಇಲ್ಲೊಂದ್ ಐತಿ ನೋಡ, ನೋಡ್ತಿರ್ಬೋದು ನೀವು. ಗಡ್ಡೆಗೆಲ್ಲ ಚಲೋ ಐತಿ ನೋಡ ಸರ್, ಮರಿ ಸೈಜ್ ಚಲೋ ಐತಿ. ಅಣ್ಣ, ಎಷ್ಟಲ್ಲ?
ಇದು ನಾಲ್ಕಲ್ಗನ.
ನಾಲ್ಕಲ್ಲೇನ? ನಾಲ್ಕಲ್ ಮರಿ ಅಂತ ನೋಡ ಸರ್. ನಾಲ್ಕಲ್ಲೆಲ್ಲ ಕೇಸ್ ತಿಂಗಳೈತೆ?
ಏ, ಈಗ ಒಂದ್ ಬಾಲ ಒಂದ್ ಹಲ್ ಬಾಯಾಗ ಐತಿ.
ಹೌದೇನ? ಹಾ, ನೋಡ ಸರ್, ಈಗ ಜಸ್ಟ್ ಒಂದ್ ಅಲ್ಲ ಹಾಕೈತೆ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ಅಪ್ಪರ ಮಲಕ್ರಿ ಇದಕ್ಕೆ?
35 ಹೇಳ.
35,000 ನಡತ್ತೇನೆ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ಅವ್ರ 29.
29 ಕೇಳ್ಯಾರ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
33 ಬಂದ್ರ.
33,000 ನೋಡ ಸರ್, 33,000 ಬಂದ್ರೆ ಕೊಡ್ತೀವಿ ಅಂತ ನೋಡ್ರಿ ಮರಿನ. ಯಾವ ಇದು?
ಬಂಡಿಗೆ.
ಬಂಡಿಗೆರಿ. ಬಂಡಿಗೆರಿ ಅಂತ ನೋಡ್ರಿ. ಇಲ್ಲೇ ಲೋಕಲ್ ಅಲ್ಲ, ಬಂಡಿಗೆರಿ ಅಂತ ನೋಡ ಸರ್. ಮರಿ ಚೆನ್ನಾಗೈತೆ ನೋಡ ಸರ್, ತೋಳ ಕಡ್ಡಿಲ್ಲ. 33,000 ಮಗನಿ.
9:30 ಕೊಡೋಣ.
ಬರ್ರಿ, ಇಲ್ಲಿ ಕರೆ ಮರಿ ಐತಿ ನೋಡ್ರಿ.
ಇನ್ನ ವಿಚಾರ ಮಾಡ್ಕೊಂಡು ಅಡ್ಯಾಡ.
ನೋಡ್ತಿರು, ವಯಸ್ಸಿನಾಗ ಎಳಕೈತಿ, ಚೆನ್ನಾಗೈತಿ ನೋಡ ಸರ್, ತೋಳ ಕಡ್ಡಿಲ್ಲ.
ನೋಡಿಲ್ಗ ಈಗಿನ ಹೋಗ ಹೋದ್ರ ಒಯ್ದು ಬೇಡ ಬಿಡುದ.
ಕೇಳಿದ್ರೇನ್ರಿ?
ಕೇಳಿದ್ರ.
ಹಾ, ಎಷ್ಟು ತನ ನಡತ್ರಿ ಮಲಕ್ರಿ?
9:30ಗೆ.
9:30 ತನಕ ಕೇಳ್ಯಾರ. ಮತ್ ನೀವೇನ್ ಹೇಳಿದ್ರಿ?
13.5.
13.5. ಫೈನಲ್ ಏನ್ ಬಂದ್ರೆ ಕೊಡೋರಿದ್ರಿ?
11,000 ಅವ್ರು ಕೊಟ್ಬಿಡುದು ನೋಡಿ.
11,000 ನೋಡ ಸರ್, ಫೈನಲ್ 11,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಚೆನ್ನಾಗೈತೆ ನೋಡ್ರಿ ಸರ್, ತೋಳ ಕಡ್ಡಿಲ್ಲ. ಇದೇನಾ ಇದು ಜವಾರಿ ಕ್ರಾಸಿಂಗ್?
ನೋಡಿ, ಇನ್ನ ಬೇಕಾದಂಗ ನೋಡ್ಕೊಂಡು ಹತ್ತಲ್ಲ, ಅದನ್ನು ನೋಡ್ಕೋ. ನಾನು ನಿಮ್ಮ ಮನ್ಸಿಗೆ ಕೇಳ ಹೆಂಗ್ ಗೊತ್ತೆ.
ಇದು ಹೆಂಗೈತಿ ಮಲಕ?
12.5 ರೀ.
12.5. ಕೇಳ್ಯಾರ ಯಾರು ಇದನ್ನು?
ಹೇಳ್ತಾರ.
ಎಷ್ಟು ಮಟ್ಟ ಕೇಳತ್ತಾರ?
9.5 ಕೇಳತ್ತಾರ.
9.5 ಮಟ. ಇದೇನಾ? ಈ ಮರಿ ಚೆನ್ನಾಗೈತೆ ನೋಡ್ರಿ ಸರ್, ಗಡ್ಡೆ ಗಡ್ಡೆಗೆಲ್ಲ ಬಲ್ಲ ವಾಪಸ್ ಬಿಳ್ಕಾಲ ಐತಿ.
4.5.
ಇದು ಫೈನಲ್ ಏನಾದ್ರು ಕೊಡ್ತೀರಿ?
ಇದು 11.5 ರೀ.
11.5 ನೋಡ ಸರ್, ಫೈನಲ್ 11.5 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ ಸರ್.
9:30 ಅಂತ ಅದ, 9.
ವ್ಯಾಪಾರ ನಡತ್ ನೋಡ್ರಿ, 9.5 ತನಕ ಕೇಳತ್ತಾರ ಅಂತ.
ಏನು 9:30?
ಅವ್ರ ಫೈನಲ್ 11.5 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ.
ಏನು ನೋಡಿ ಹೇಳ್ತೀನಿ. ಅಲ್ಲ, ಅದು 13.5, 12 ಬೇಡ, 12.5 ಹೋಯ್ತಾ? 12,000 ಕೊಟ್ಟು ಹೋಯ್ತಾ? 12 ಹೋಯ್ತಾ? ಮತ್ತೆ ಎದಕ್ಕೆ ಹೋಯ್ತಾ?
ವ್ಯಾಪಾರ ನಡತ್ ನೋಡ ಸರ್.
ಏ ಬೇಡ, 10,000. ಅಯ್ಯೋ, ಕಸ್ಕೊಂತಾರೆ. ಏನ್ ಬೇಡ, 10,000 ಕೊಡಿ. ಅಣ್ಣ, ಕೊಡ್ಬೇಕಂತ ಹೇಳತ್ತೀನಿ ನಾನು. ಇಲ್ಲ ಇಲ್ಲ.
ಏನ ಅವ್ರು ಹಿಡ್ಕೊಂಡ್ ಕುಂದ್ರ, ನೀವ್ ಹಿಡ್ಕೊಂಡ್ ಕುಂದ್ರದ. ಫೈನಲ್ 9.5 ಅಂತಾರೆ ನೋಡ್ರಿ ಮರಿ.
ಕೊಡು, ಹೋದ್ಬಿಡತಕಂದ್ರೆ
ಹಾನ.
ಕೇಳ್ಬೇಕಣ್ಣ.
ಏ, ನಿಂದ್ರ ಫೈನಲ್ ರೇಟ್ ಹೇಳ್ಬಿಡಿ ಇಷ್ಟ ಅಂತ ಮಾಗಣಿ.
11:30ಗೆ ಐತ್ರಿ, ದುಡ್ಡು ಕೊಡ್ತಾರ. ಮತ್ತೆ ಎದಕ್ಕಾರ ಹೋಯ್ತ್ರಿ?
9.5 ಲಾಸ್ಟ್.
ಆ ಒಳ್ಳೆ ಮೇಲೆ 9:30 9:30 ಅಂತ ಏನ್ ಕೇಳ.
ಎಲ್ಲ ಅಣ್ಣ ಹೇಳ್ತಾರ ಅಷ್ಟು ಮಾಡ್ಕೊಡ್ರಿ. ಆಗಲ್ಲ ಅಂತಾರ ನೋಡ್ರಿ. 10,000 ಮಗನಿ ಹೇಳಿದ್ರು ಆಗವಲ್ದು ನೋಡ್ರಿ.
ಆ ಕರೆ ಕರೆ ನಿನ್ನೊಂದು ಹೆಂಗ್ ಗೊತ್ತ ಕೇಳ್ತಾರೆ, ನಿನಗೂ ಕೊಟ್ಕೊಳೋದು.
ಈ ಮರಿ ನೋಡ್ರಿ ಕರಿಗನ್.
10,000 ಬರಲ್ಲ. ಹೋಗು ಮರ, ರೊಕ್ಕ ಕೊಟ್ಟು ಹೋಗು ಹೊತ್ತು.
10,000ಕ್ಕ ಒಲ್ಲೆ ಅಂದ್ರ ನೋಡ್ರಿ ಮರಿ. ಮರಿ ವಯಸ್ಸಿನಾಗ ಎಳಕಿತ್ತು, ತಗೊಂಡಿದ್ರೆ ಪರವಾಗಿರ್ಲಿಲ್ಲ ನೋಡ್ರಿ. ದೋಸ್ತ್ರಿ ನೋಡ್ರಿ, ಇಲ್ಲೊಂದ್ ಐತಿ ನೋಡ್ರಿ ಸರ್, ನೋಡ್ತಿರೋದು ಗಡ್ಡೆಗೆಲ್ಲ ಚಲೋ ಐತಿ ನೋಡ್ರಿ ಸರ್. ಮರಿ ಬಿಗ್ ಸೈಜ್ ಐತಿ. ವಾಪಸ್ ಎರಡ್ ಗಿರಿ ಬಿದ್ದವು, ಎರಡ್ ರೌಂಡ್ ಆಡಿರ್ಬೇಕು ದೋಸ್ತ್ರ. ಮಲಕ್ ಎಷ್ಟಲ್ಲಿ ಇದೆ?
ಹಾಲಲ್ದಪ್ಪ.
ಹಾಲಲ್ಲಿ ಐತೇನ್ರಿ ಇನ್ನು?
ಹಾಲಲ್ಲಿ.
ನೋಡ ಸರ್, ಇನ್ನ ಹಾಲಲ್ಲಿ ಐತಿ ಅಂತಾರ ನೋಡ್ರಿ. ಇನ್ನ ಅಲ್ಲಾಗ ಎಷ್ಟ್ ತಿಂಗಳು ಹೋಗ್ಬೋದು?
ಎಲ್ಲ ಒಂದ್ ತಿಂಗಳು ದೇಡ್ ತಿಂಗಳು ಹಂಗೆ ಹೋಗ್ಬೋದು, 2 ತಿಂಗಳು ಭಾಳ.
ಇನ್ನ 1.5 ತಿಂಗಳು 2 ತಿಂಗಳು ಹೋಗ್ಬೋದು ನೋಡ್ರಿ ಸರ್. ಇನ್ನು 1.5 2 ತಿಂಗಳು ಹೋಗ್ತಂತಾರ ನೋಡ್ರಿ. ಮರಿಕೂರಿಗೆ ಬಿಗ್ ಸೈಜ್ ಐತಿ. ಏನ್ ಹೇಳ್ತೀರಿ ವ್ಯಾಪಾರ ಮಾಲಕ್ರಿ?
ವ್ಯಾಪಾರ 45 ಹೇಳ್ತೀವಿ.
45 ನೋಡ್ರಿ ಸರ್, ವ್ಯಾಪಾರ 45,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರ. ಅಣ್ಣ ನಡದತ್ರಿ ವ್ಯಾಪಾರ?
ನಡ್ದೈತಿ.
ಎಷ್ಟು ತನಕ ಕೇಳತ್ತಾರ?
35, 36 ಮಟ ಕೇಳ್ತಾರೆ, 40ರ ಮಟ ಬಂದು ಕೊಡ್ಬೇಕು.
36,000 ತನಕ ನಡದೈತಿ ನೋಡ್ರಿ ಸರ್. 36,000 ತನಕ ವ್ಯಾಪಾರ ನಡೆದಿ ಅಂತ ನೋಡ್ರಿ. ಕಣದ ಮರಿ ಏನೇನ?
ಕಣದ ಎರಡು ರೌಂಡ್ ಆಡೈತಿ.
ಎರಡ್ ರೌಂಡ್ ಇದು ಗೆರಿ ಬಿದ್ದ ಅದ್ರದ್ದೇನೇನು ನೋಡ್ರಿ ಸರ್.
ಅದ್ರ
ಎರಡ್ ರೌಂಡ್ ಆಡೈತಿ ಅಂತಾರ ನೋಡ್ರಿ ಮಾಲಕ್ರ. ಫೈನಲ್ ಏನಾದ್ರು ಕೊಡ್ತೀರಿ ನಿಮ್ ರೇಟ್?
40.
40,000 ಬಂದ್ರೆ ಕೊಡ್ತೀರಿ ನೋಡ್ರಿ ಸರ್. 40,000 ಬಂದ್ರೆ ಕೊಡ್ತಾರ ಅಂತಾರ ನೋಡ್ರಿ ಮರಿ. ಯಾವ್ರಿ ನಿಮ್ದ?
ನಂದಿಕೇಶ್ವರ.
ನಂದಿಕೇಶ್ವರ, ನಂದಿಕೇಶ್ವರ ಅಂತ ನೋಡ್ರಿ. ನಿಮ್ಮ ಹೆಸರು?
ವೀರಬಲ್ಲೇಶ್ವರ, ನಂದಿಕೇಶ್ವರ ಅಂತ ಆಡಿಸ್ತಾರೆ.
ಬೀರ್ಬಲ್ಲೇಶ್ವರ ನಂದಿಕೇಶ್ವರ ಅಂತ ಆಡಿಸ್ತೀರೇನ್ರಿ? ನೋಡ್ರಿ ಸರ್, ಬೀರ್ಬಲ್ಲೇಶ್ವರ ನಂದಿಕೇಶ್ವರ ಅಂತ ಕಣ ಆಡಿಸ್ತಾರಂತ. ಇವ ಅದಾವನ್ರಿ ಮತ್ ಮರಿಗಳದು ಅದಾವನೇನ?
ಅದಾವ. ವ್ಯಾಪಾರ ಮಾಡೋ ಮರಿ ಅದಾವ.
ನೋಡ್ರಿ, ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ.
988 021 6454.
988 021 6454. ನೋಡ್ರಿ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋರ್ನ. ಅಣ್ಣ ಇದು ಎಷ್ಟಲ್ಲ?
ಅದು ಹಾಲಲ್ಲ.
ಇದು ಅಲ್ಲಲ್ಲಿ, ಇದು ಅಲ್ಲಲ್ಲಿ ಅಂತ ನೋಡಿ. ಇದೇನ್ ಹೇಳ್ತೀರಿ ಅಪ್ಪರ?
ಅದಕ್ಕೆ 40,000 ಹೇಳ್ತೀವಿ.
40,000. ಇದು ನಡತ್ತೀನಿ ಅಪ್ಪರ?
ನಡ್ದೈತಿ.
ಇದು ಕಡದ ಮರಿ ಏನ?
ಹಣದ ಅದು ಆಡಕ್ಕೆ ಹೇಳ್ಯಾರಪ್ಪ.
ಆಡೋದು ಅಂತ ಹೇಳ್ಯಾರ. ಇದು ಎಷ್ಟರ ನಡತ್ತೀನಿ ಅಪ್ಪರಿಗೆ?
ಇದು 30ರ ಮಟ್ಟ ಕೇಳತ್ತಾರ ಇದು.
30ರ ಮಟ. ಇದು ಬಿಗ್ ಸೈಜ್ ಅಲ್ಲ?
ಹಾ, ಹಾಲಲ್ಲ.
ಎಷ್ಟಲ್ಲ ಇದು? ಇದು ಅಲ್ಲಲ್ಲ, ಇದು ಅಲ್ಲಲ್ಲ ಅಂತಾರ ನೋಡ್ರಿ. 30,000 ತನ ವ್ಯಾಪಾರ ನಡೆದಿ ಅಂತ. 30 ಅಲ್ಲ?
30ರ ಮಟ್ಟ ನಡ್ದೈತಿ.
30ರ ಮಟ. ಫೈನಲ್ ಏನಾದ್ರು ಕೊಡ್ತೀನಿ ಇದನ್ನ?
35.
35 ನೋಡ ಸರ್, ಇದು 35,000 ಆದ್ರೆ ಕೊಡ್ತಾರ ಅಂತ ನೋಡ್ರಿ. ಎರಡು ಮರ್ಕೂರಿ ಬಿಗ್ ಸೈಜ್ ಇದೆ ನೋಡ ಸರ್. ಹಂಗ ಯಾರು ಬೇಕಾರ ಅದ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಎರಡು ಮರಿ ಅವರು ಅಂತ ನೋಡ್ರಿ. ಕೊಟ್ರೆ ಇವ ಇಷ್ಟ ಈಗ ಮರಿ?
ಇನ್ನು ಮನ್ಯಾಗ ಅದಾವ ಮರಿ.
ಇನ್ನು ಮನ್ಯಾಗ ಅದಾವ?
ಇನ್ನು ಹಾಲಲ್ಲ ಮನ್ಯಾಗ ನಾಲ್ಕು.
ಮನ್ಯಾಗ ಅದಾವ. ಇನ್ನು ಮನೆ ಮನೆ ಮರಿ ಅದಾವ ಅಂತಾರ ನೋಡ್ರಿ. ಎಷ್ಟಲ್ ತನ ಅದಾವ್ರಿ?
ಎಂಟಲ್ ಮಟನ್ ಅದಾವ.
ಎಂಟಲ್ ಮಟ, ಎಂಟಲ್ ಮಟ ಅದ ಅಂತಾರ ನೋಡ್ರಿ. ಹಂಗ ಯಾರು ಬೇಕಾರ ಅವ್ರ ಅನ್ನಾರು ಕಾಲ್ ಮಾಡಿ ಕೇಳ್ಬೋದು ನೋಡೋದು. ಈ ಮರಿ ಚೆನ್ನಾಗೈತೆ ನೋಡೋದು, ಇದು ತೊಳಕ್ ಅಡ್ಡಿಲ್ಲ.